ಅವಾಗ ಅವ್ರಿಗೆ ಸ್ವಲ್ಪ ಓ, ಜಾ- ಇದಾಯ್ತಾ ಇದೆ, ಹೋರಾಟ ಮಾಡ್ತಾವ್ರೆ ಅಂತ ನಿಮಗೆ ಬೇಗ ಮಾಡ್ಕೊಡ್ತಾರೆ ಅಂತ ಅನ್ಕೊಂಡಿದ್ದೀನಿ.
ಇವತ್ತು ಕಳೆದ ಕಳೆದ ಒಂದು ಐದಾರು ವರ್ಷದಿಂದ ಇಡೀ ಕರ್ನಾಟಕದಲ್ಲಿ ಕನ್ನಡ ಪರ ಹೋರಾಟಗಳು ಬಹಳ ಎಚ್ಚರಿಕೆಯಿಂದ ಹೆಜ್ಜೆಗಳಿಡ್ತಾ ಇದೆ. ಪ್ರತಿಯೊಂದು ಸಣ್ಣ ಸಂಬಂಧಪಟ್ಟಂಗೆ ಕನ್ನಡ ನೆಲ ಜಲ ಭಾಷೆಗೆ ಬಹಳ ಶ್ರಮ ವಹಿಸಿ ನಾವು ಕನ್ನಡ ಪರ ಹೋರಾಟಗಳು ಮಾಡ್ತಾ ಇದೀವಿ. ದಯಮಾಡಿ ಈ ರೀತಿ ಏನಾದರೂ ಸರ್ಕಾರದಿಂದ ಏನಾದರೂ ಕಿಂಚಿತ್ತು ತೊಂದರೆ ಆದ್ರೂ ಕನ್ನಡ ಪರ ಹೋರಾಟಗಳು ದಿನನಿತ್ಯ ನಿಮ್ಮ ಸೇವೆಗೆ ನಾವು ಸದಾ ಸಿದ್ಧವಾಗಿರ್ತೀವಿ. ಅದನ್ನು ನೀವು ಯಾವ ರೀತಿ ಸದುಪಯೋಗ ಪಡಿಸ್ಕೊತೀರಾ, ನಿಮ್ಮಲ್ಲಿರೋಂಥ ಭಿನ್ನಾಭಿಪ್ರಾಯಗಳನ್ನ ಹೊರ ಹಾಕಿ ನೀವು ಒಗ್ಗೂಡ್ಬೇಕು. ಇಲ್ಲಿ ಪ್ರತಿಯೊಂದು ಸಮಸ್ಯೆ ಆಗ್ತಿರೋದು ಇಲ್ಲಿ ನಮ್ಮ ನಮ್ಮಲ್ಲಿ ಭಿನ್ನಾಭಿಪ್ರಾಯಗಳು ಇರೋದ್ರಿಂದ ಸರ್ಕಾರನೂ ಮಧ್ಯ ಪ್ರವೇಶ ಮಾಡೋಕ್ಕಾಗ್ತಾ ಇಲ್ಲ, ಸಮಸ್ಯೆಗಳು ಬಗೆಹರಿಸಕ್ಕಾಗ್ತಾ ಇಲ್ಲ. ಯುವಕರು ಏನಿದ್ರಿ ಈಗ ನೀವು ಯುವಕರು ಬಲಿಷ್ಠರಾಗಬೇಕು, ಯುವಕರು ಒಂದ್ ಕಡೆ ಸೇರ್ಬೇಕು. ಇಲ್ಲಿ ರಾಜಕೀಯ ಮತ್ತು ಜಾತೀಯತೆ ಬಿಟ್ಟು ಒಂದುಗೂಡಿ ಒಂದು ಒಮ್ಮತವಾಗಿ ನಿಂತ್ಕೊಂಡ್ರೆ ಇಂಥ ಕೆಲಸ ಆಗಲ್ಲ ಅಂತ ಹೇಳಕ್ ನಾವು ಅಸಾಧ್ಯ ಅನ್ನಕ್ಕೆ ಆಗಲ್ಲ.
ಹಲೋ.
ಯಾವ ಕೆಲಸ ಬೇಕಾದ್ರೂ ಆಗುತ್ತೆ.
ಹಾಂ, ಕೊಡ್ತೀನಿ
ಆಗತ್ತೆ.
ನಾವಿಲ್ಲಿ ಒಮ್ಮತವಾಗಿ
ಕೊಡ್ತೀನಿ, ಒಂದು ನಿಮಿಷ.
ಒಗ್ಗಟ್ಟಾಗಿರ್ಬೇಕು, ನೀವೆಲ್ಲ ಒಗ್ಗಟ್ಟಾಗಿರ್ಬೇಕು.
ಒಗ್ಗಟ್ಟಾಗಿರೋದು ನಮ್ಮ ಮನಸ್ಸು ಇಚ್ಛೆಗೆ ಬಿಟ್ಟಿದ್ದು.
ನಿಮಗೆ ಸಪೋರ್ಟ್ ಬೇಕಾದ್ರೆ ನಮ್ಮಂತರ ಕರೀ, ನಾವು ಬಂದು ಸಪೋರ್ಟ್ ಮಾಡ್ತೀವಿ.
ಹಾಂ, ಕಿಮ್ಸಿಗೆ ಹೋಗಿ ನೀವು.
ನಾವು ಇಡೀ ಇಡೀ ಕರ್ನಾಟಕದ ಮೂವತ್ತು ಜಿಲ್ಲೆಯಲ್ಲಿ ಎಲ್ಲೇ ಈ ರೀತಿ ತೊಂದರೆ ಆದ್ರೂ ಮೈಸೂರು ಹೃದಯವಂತ ಕನ್ನಡಿಗರ ಬಳಗ ನೇರವಾಗಿ ನಾವು ನಮ್ಮ ಇಡೀ ಒಂದು ತಂಡ ನಿರಂತರವಾಗಿ ಹೋರಾಟದ ಬಗ್ಗೆ ನಿಮ್ಮ ನಿಮ್ಮ ಕಷ್ಟದ ಪರಿಹಾರ ಮಾಡೋದಿಕ್ಕಲ್ಲಿ ಬೆಂಬಲ ಸೂಚಿಸುತ್ತೆ.
ಹಾಗಾದ್ರೆ ಒಂದು ಕೆಲಸ ಮಾಡಿ, ನೀವು ಕಿಮ್ಸಿಗೆ ಹೋಗಿ, ಪರವಾಗಿಲ್ಲ. ಅವ್ರು ಮಾತಾಡೋ ವೇಟ್ ವೇಟಿಂಗಲ್ಲಿ ಇದ್ದಾರಂತೆ, ಮಾತಾಡಿದ್ದಾರೆ ಸದಾನಂದ ಗೌಡರು ಮಾತಾಡಿದ್ದಾರೆ ಅಲ್ಲೇ ಅವ್ರ ಹತ್ರನೇ.
ಆದರೆ ನಿಮ್ಮಲ್ಲಿರೋಂಥ ಭಿನ್ನಾಭಿಪ್ರಾಯಗಳು ನಿಮ್ಮಲ್ಲಿರೋ ಒಗ್ಗಟ್ಟು ಪ್ರದರ್ಶನ ಮಾಡಿದಾಗ ಅಧಿಕಾರಿಗಳ ಎಚ್ಚರಿಸಬಹುದು.
ಹಾಂ,
ಅಧಿಕಾರಿಗಳು ನಮ್ಮ ದಿಕ್ಕಲ್ಲಿ ಬರಬೇಕು ಅಂದ್ರೆ ನಾವಿಲ್ಲಿ ಒಗ್ಗಟ್ಟಾಗಬೇಕು.
ಅಲ್ಲ ಪರವಾಗಿಲ್ಲ, ನಿಮ್ದು ಇದು ತಗೊಂಡು ಹೋಗಿ ನೋಡೋಣ.
ಕೆಲವು ಅಧಿಕಾರಿಗಳು ಬಂದಾಗ ನಮ್ಮಲ್ಲಿರೋ ಭಿನ್ನಾಭಿಪ್ರಾಯಗಳು ಹೊರ ಹಾಕ್ದಾಗ ಅವ್ರಿಗೆ ಬೇಸರ ಆಗಿ ಇಲ್ಲಿ ಒಮ್ಮತ ಇಲ್ಲ, ಇಲ್ಲಿ ನಮಗೆ ಬೇರೆ ಈ ಇಲ್ಲಿ ಮಾಡೋ ಇಲ್ಲಿ ನಮ್ಮ ಸಮಯನ ವ್ಯರ್ಥ ಮಾಡೋದ್ರ ಬದಲಿ ಬೇರೆ ಕಡೆ ಮಾಡೋಣ ಅಂದ್ಬಿಟ್ಟು ಬೇರೆ ಕಡೆ ಕನ್ವರ್ಟ್ ಆಗ್ಬಿಡ್ತಾರೆ ಅವರು.
ನಿಮ್ಮದು ಇದಿದೆಯಲ್ಲ ರೆಸ್ಯೂಮು, ಹಾಂ, ತಗೊಂಡೋಗಿ ಅಲ್ಲಿ ಅವರು ಇದ್ದಾರೆ ಪ್ರಿನ್ಸಿಪಾಲ್ ಅವರೇ, ಪ್ರಿನ್ಸಿಪಾಲು ಡೀನ್ ಅವರೇ. ನೀವು ಅಲ್ಲಿಗೆ ಹೋಗ್ಬಿಡಿ ಈಗ. ಅದು ಇರಲಿ, ಪರವಾಗಿಲ್ಲ, ನೋಡೋಣ. ನೀವು ಅಲ್ಲಿಗೆ ಹೋಗಿ, ಅವರೆಲ್ಲ ಮಾತಾಡಿದ್ದಾರೆ ನಿಮ್ಮ ಜೊತೆ ಅವ್ರ ಜೊತೆ.
ಅದಕ್ಕೋಸ್ಕರ ದಯಮಾಡಿ ಯುವಕರು ಇಲ್ಲಿರೋ ಅಂತ ಯುವಕರೆಲ್ಲ ಒಗ್ಗಟ್ಟಾಗಿ ಒಗ್ಗಟ್ಟು ಪ್ರದರ್ಶನ ಮಾಡಿ, ನಮಗೆ ಒಂದು ಕರೆ ಕೊಡಿ.
ಹಾಂ, ಕಿಮ್ಸಿಗೆ, ಕಿಮ್ಸ್, ಹಾಂ, ಕಿಮ್ಸ್ ಹಾಸ್ಪಿಟ್ಲು.
ಇಲ್ಲಿ ನಿಮ್ಮ ಇಲ್ಲೇನಿದ್ರೆ ನಿಮ್ಮ ಮುಖಂಡರುಗಳು ಗ್ರಾಮ ಪಂಚಾಯತಿ ತಾಲೂಕ್ ಪಂಚಾಯತಿ ಅವ್ರನ್ನ ಸಂಪರ್ಕಿಸಿ ನಿಮ್ಮ ಎಲ್ಲ ನಿಮ್ಮ ಅನಿಸಿಕೆಗಳನ್ನ ಹೊರ ಹಾಕಿ ಒಂದು ಬರವಣಿಗೆ ಮುಖಾಂತರ ಕೊಡಿ ಅವ್ರಿಗೆ.
ಹಾಂ, ಸದಾನಂದ ಗೌಡರು ಹತ್ರ ಬಂದಿದಂತೆ, ಯಾರೋ ಫೋನ್ ಮಾಡಿದ್ರಲ್ಲ ಅವ್ರ ಮಗನೂ ಮಾಡಿದ್ರಂತೆ, ಕಾರ್ತಿಕ್.
ಅವ್ರು ಕೊಟ್ಟು ಅದಕ್ಕೆಲ್ಲ ಒಂದು ನಲವತ್ತೈದು ದಿವಸ ತೊಂಬತ್ತು ದಿವಸ ಅಂತ ಅದಕ್ಕೊಂದು ಕಾಲಾವಕಾಶ ಇರ್ತದೆ.
ಓಕೆ ಓಕೆ.
ಅದಕ್ಕೆ ಉತ್ತರ ಕೊಡ್ತಾರೆ ಅವರು. ಉತ್ತರ ಕೊಡ್ಲಿಲ್ಲ ಅಂದ್ರೆ ನೀವು ಅದನ್ನ ಫಾಲೋ ಅಪ್ ಮಾಡಬೇಕು. ಅವರು ಹೃದಯವಂತ ಕನ್ನಡಿಗರ ಬಳಗ ಇಡೀ ರಾಜ್ಯಾದ್ಯಂತ ನಾವು ಎಲ್ಲಿ ನಮ್ಗೆ ಎಲ್ಲಿ ಅನ್ಯಾಯಕ್ಕೆ ಒಳಗಾಗ್ತಾರೆ, ಎಲ್ಲಿ ಅವ್ರಿಗೆ ಸರ್ಕಾರದ ಕೆಲಸ ಕಾರ್ಯಗಳಿಂದ ವಂಚಿತರಾಗ್ತಾರೆ ಅಲ್ಲಿ ನಾವಿರ್ತೀವಿ. ನೋಡಿ, ನಾಳೆ ನಾಳಿದ್ದು ಇಡೀ ಕರ್ನಾಟಕದಂತ ಕರ್ನಾಟಕದ ಉದ್ಯೋಗ ಕನ್ನಡಿಗರಿಗೆ ಸಿಗ್ಬೇಕು ಅಂತ ಒಂದು ಕರೆ ಕೊಡ್ತಾ ಇದೀವಿ. ಬನ್ನಿ, ಅಂತಕ್ಕೆಲ್ಲ ಭಾಗವಹಿಸಿ ನೀವು ಬೆಂಗಳೂರಿಗೆ,
ಬೆಂಗಳೂರು
ಖಂಡಿತ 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 ಖಂಡಿತ.
ಆಯ್ತಾ? ನಾವು ಈಗ ಬೇರೆ ನೆರೆ ರಾಜ್ಯದವ್ರು ಬಂದು ಇಲ್ಲಿ ಅಟ್ಕೊಳ್ಳಿ ಮಾಡ್ಕೊಂಡು ಇಲ್ಲಿ ನಮ್ಮ ಮೇಲೆ ಗದಾ ಪ್ರಹಾರ ಮಾಡ್ತಾರೆ, ಅದಕ್ಕೆಲ್ಲ ನಾವೇ ಕಾರಣ, ಅದಕ್ಕೆಲ್ಲ ನಾವೇ ಹೊಣೆ.
ನಮ್ಮಲ್ಲಂತೂ ತುಂಬಾ ಇದೆ ಬಿಡಿ ಆ ಒಂದು ವ್ಯವಸ್ಥೆ.
ಹಾ, ಅದಕ್ಕೋಸ್ಕರ ದಯಮಾಡಿ ನೀವೆಲ್ಲ ನೋಡಿ ಈ ರೀತಿ ಆಗಿದೆ, ಇದಕ್ಕೆಲ್ಲ ಸಂಬಂಧಪಟ್ಟಂತ ದಾಖಲಾತಿಗಳು ಒದಗಿಸಿ ನೀವೆಲ್ಲ ಒಂದು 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 ದೃಢ ನಿರ್ಧಾರ ಮಾಡಿ ನಿಮ್ಮ ಕೈ ಬರವಣಿಗೆ ಮುಖಾಂತರ ಗ್ರಾಮ ಪಂಚಾಯತಿಗೆ ಬಂದಂಥ ಅಧಿಕಾರಿಗಳಿಗೆ ಕೊಡಿ. ಆ ಅಕ್ನಾಲಜ್ಮೆಂಟ್ ಇಸ್ಕೋಬೇಕು, ನೀವು ಕೊಟ್ಟರೆ ಏನೇ ಕೊಟ್ಟರು ಅಕ್ನಾಲಜ್ಮೆಂಟ್ ಇಸ್ಕೋಬೇಕು.
ಅದೇ
ಅಕ್ನಾಲಜ್ಮೆಂಟ್ ಹಾಂ
ಅದು ನಿಮಗೆ ಇದು
ಒಪ್ಕೊಂಡವಲ್ಲ, ಆಧಾರ ಇಲ್ಲ, ಆಧಾರನೇ
ಹಾಂ ಹೌದು, ಅಕ್ನಾಲಜ್ಮೆಂಟ್ ಇಸ್ಕೊಂಡ್ರೆ ಅದಕ್ಕೆ ನಿಮ್ಗೆ
ಇಲ್ಲ ಇಲ್ಲ.
ನಾವು ಕೊಟ್ಟೇನ ಅಂತ ಆಗ್ತಾನೆ, ಕೊಟ್ಟೇನ
ಹೌದು.
ಅವ್ರು ಅವ್ರು ನಿಮ್ಗೆ ಹಿಂಬರ ಕೊಳ್ಳೇಬೇಕು.
ಅಂತ.
ನಲ್ವತ್ತೈದು ದಿವಸ ತೊಂಬತ್ತು ದಿವಸ ಟೈಮ್ ಇರ್ತದೆ. ಅದು ಕೊಳ್ಳಿಲ್ಲ ಅಂದ್ರೆ ಅವ್ರ ಮೇಲೆ ನಾವು ಕ್ರಮ ತಗೋಬೋದು, ಮುಂದಕ್ಕೆ ಹೋಗ್ಬೋದು ನಾವು. ನಮ್ದು ಅಕ್ನಾಲಜ್ಮೆಂಟ್ ಇಲ್ಲ ಅಂದ್ರೆ ನಾವೇನೇ ಬರ್ಕೊಂಡ್ರು ವ್ಯರ್ಥ. ಅದರಿಂದ ದಯಮಾಡಿ ಈಗ ನೀವು ಇಲ್ಲೇನಿದ್ರಿ, ನಿಮಗೆ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ನಮ್ಮ ಒಂದು ಅಳಲಿ ಸೇವೆಯನ್ನು ಅರ್ಪಿಸಿ ಮುಂದಿನ ಪಾದಾರ್ಪಣೆ ಮಾಡ್ತೀವಿ. ದಯಮಾಡಿ ನೀವೆಲ್ಲರೂ ನಮಗೆ ಒಳ್ಳೆ ರೀತಿ ಸಹಕರಿಸಿ. ನಿಮ್ಮ ಜೊತೆ ನಾವು ಯಾವಾಗಲೂ ಮೈಸೂರು ಹೃದಯವಂತ ಕನ್ನಡಿಗರ ಬಳಗ ಇರುತ್ತೆ. ಇಷ್ಟ ಹೇಳಿ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಚಾಮುಂಡೇಶ್ವರಿ.
ಬನ್ನಿ ಸರ್, ಈಗ ಯಾರವರು ಇದನ್ನ ಕೊಟ್ಬಿಟ್ಟು.
ನೀವು.